Hi friends, welcome back to my YouTube channel. Friends, ಇವತ್ತು ಇತ್ಕಿಂಬೇಳೆನ ತುಂಬ ಸುಲಭವಾಗಿ ನಾವು ಇತ್ಕೊಳೋ ಅಂಥ ವಿಧಾನಗಳ್ನ ಕೆಲವೊಂದು ವಿಧಾನಗಳ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು ಬಿಗಿನರ್ಸ್ಗೆ ಗೊತ್ತಿರೋರು ಇತ್ಕೊತಾರೆ, ಕೆಲವೊಬ್ಬರು ರೆಡಿಮೇಡ್ ತಂದ್ಕೊತಾರಲ್ಲ ಅಂಥವ್ರಿಗೋಸ್ಕರ ವಿಡಿಯೋನ ಸ್ಕಿಪ್ ಮಾಡ್ತೀರ ನೋಡಿ. ನೋಡಿ, ಮೊದಲನೇ ಟಿಪ್ಪು, ಫಸ್ಟು ನಾನು ಒಂದು ಬಾಣಲಿಯಲ್ಲಿ ನೀರು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಳನ್ನ ನಾನು ಇದರಲ್ಲಿ ನೆನೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ತಣ್ಣೀರೇ, ಇದಕ್ಕೆ ಒಂದು ಅರ್ಧದಷ್ಟು ನಾನು ಕಾಳನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾವು ಸುಲಿಯುವಾಗ ಸಿಪ್ಪೆ ಅಂತೂ ಬಿಸಾಡ್ತೀವಲ್ವ, ಸಿಪ್ಪೆ ಬಿಸಾಡೋ ಬದಲು ಒಂದು ಮುಷ್ಟಿಯಷ್ಟು ಸಿಪ್ಪೆನ ಈ ನೀರಿಗೆ ಹಾಕ್ಬಿಡಬೇಕು. ಕಾಳು ನೆನೆಸಿರ್ತೀವಲ್ವ, ಈ ನೀರಿಗೆ ಹಾಕೋದ್ರಿಂದ ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಬೇಗನೆ ನೆನ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್ ಕಾಳುಗಳು. ಬೇಕಾದರೆ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ಬಂದುಬಿಟ್ಟೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ಪು ಇನ್ನೂ ಒಂದು ಟ್ರಿಕ್ಸ್ ತೋರಿಸ್ತೀನಿ ನೋಡಿ. ನೋಡಿ, ಈ ಸೇಮ್ ಇದೆ ಬಾಣಲಿಯಲ್ಲೇ ಸ್ವಲ್ಪ ಕಾಳು ಹಾಕ್ಕೊಂಡು, ಬೂದಿ ಇರೋರು ಬೂದಿ ಹಾಕ್ಕೊಳ್ಳಿ. ಇವಾಗ ಬೂದಿ ಎಲ್ಲೂ ಸಿಗಲ್ವಲ್ವ, ಬೂದಿ ಇಲ್ಲ ಅನ್ನೋರು ಇನ್ನೂ ಒಂದು ಟ್ರಿಕ್ಸ್ ಏನಪ್ಪ ಅಂದರೆ, ಸುಣ್ಣ ಅಂತೂ ಎಲ್ಲರ ಮನೆಯಲ್ಲಿ ಎಲೆ ಅಡಿಕೆ ಹಾಕೋರ್ಗೆ ಮನೆಯಲ್ಲಿ ಇದ್ದೇ ಇರುತ್ತಲ್ವ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಸುಣ್ಣನ ಈ ನೀರಿಗೆ ಬೆರೆಸೋದ್ರಿಂದನೂ ಐದು ನಿಮಿಷಕ್ಕೆಲ್ಲ ಬೇಗನೆ ನೆಂದುಬಿಡುತ್ತೆ ಫ್ರೆಂಡ್ಸ್. ಜಾಸ್ತಿ ಹೊತ್ತು ಟೈಮೇ ತೊಗೊಳೋದಿಲ್ಲ, ಒಂದು ಐದು ನಿಮಿಷಕ್ಕೆಲ್ಲ ನೆಂದುಬಿಟ್ಟು ನೀವು ಕಾಳು ಇತ್ಕೊಳೋಕ್ಕೆ ರೆಡಿ ಆಗುತ್ತೆ. ಈಗ ಮೂರನೇ ಟಿಪ್ ಏನಪ್ಪ ಅಂದರೆ, ನೋಡಿ, ಉಗುರು ಬೆಚ್ಚಗಿರುವಂಥ ನೀರನ್ನ ಒಂದು ನಾನು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಉಗುರು ಬೆಚ್ಚಗಿರಬೇಕು, ಸ್ವಲ್ಪ ತಾಕ್ತಾ ಇರಬೇಕು ಬಿಸಿ ಅಂಥ ನೀರಿಗೆ ನಾವು ಕಾಳುಗಳ್ನ ಹಾಕ್ಕೋಬೇಕು. ಇದು ತುಂಬಾ ಸುಲಭ ಫ್ರೆಂಡ್ಸ್, ನಮ್ಗೆ ಟೈಮೇ ಇಲ್ಲ, ತುಂಬ ಬೇಗನೆ ಸಾಂಬಾರು ಮಾಡಬೇಕು ಅನ್ನೋರು ಈ ಟ್ರಿಕ್ಸ್ನ ಫಾಲೋ ಮಾಡಿ. ತುಂಬ ಐದು ನಿಮಿಷಕ್ಕೆಲ್ಲ ನೆಂದುಬಿಡುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಐದು ನಿಮಿಷ ನಾನು ಕ್ಯಾಪ್ ಮುಚ್ಚಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ನಾನು ತೋರಿಸ್ತೀನಿ. ಒಂದು ಐದು ನಿಮಿಷ ಆದಮೇಲೆ ನಾನು ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೀವೇ ನೋಡ್ತೀರಾ ಎಷ್ಟು ಬೇಗ ನೆಂದಿರುತ್ತೆ ಅಂದರೆ, ಯಾಕಂದರೆ ನಾವು ಬಿಸಿನೀರಲ್ಲಿ ಹಾಕಿರೋದ್ರಿಂದ ಸಿಪ್ಪೆ ಬೇಗನೆ ಸುಲಿಯೋಕ್ಕೆ ನಮಗೆ ಸಿಪ್ಪೆ ನೋಡ್ತಾ ಇರ್ಬೋದು ನೀವು. ತುಂಬಾ ಸುಲಭವಾಗಿ ನಾವು ಈ ರೀತಿಯಾಗಿ ಕಾಳನ್ನ ಇಟ್ಕೊಳ್ಬೋದು. ಈಗಿನ ಕಾಲದಲ್ಲಿ ಏನು ಮಾಡ್ತಾರೆ, ರೆಡಿಮೇಡ್ಗೆಲ್ಲ ಹೋಗ್ತಾರೆ. ರೆಡಿಮೇಡಲ್ಲಿ ತುಂಬ ಫ್ರೆಶ್ ಇರಲ್ಲ, ಒಂದೊಂದು ಸಾರಿ ಕಾಯಿ ಕಾಯೆಲ್ಲ ಕೆಟ್ಟೋಗಿರುತ್ತೆ, ಕಾಳುಗಳೆಲ್ಲ ಒಂಥರ ಆಗಿರುತ್ತಲ್ವ. ಸ್ಟಾಕ್ ಇಟ್ಕೊಂಡು ಮನೆಯಲ್ಲೇ ನಾವು ಈ ರೀತಿಯಾಗಿ ಈಸಿಯಾಗಿ ನಾವು ಇಟ್ಕೋಬೋದು. ಒಂದು ಐದು ನಿಮಿಷ ಆದರೆ ಸಾಕು ಫ್ರೆಂಡ್ಸ್, ನಾವು ಸುಣ್ಣ ಹಾಕೋದ್ರಿಂದ ಬೇಗನೆ ಇಟ್ಕೋಬೋದು. ನೋಡಿ, ಸ್ವಲ್ಪ ನಾನು ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ನಾನು ಐದೇ ನಿಮಿಷ ಫ್ರೆಂಡ್ಸ್ ನೆನೆಸಿದ್ದು. ತುಂಬಾ ಸುಲಭವಾಗಿ ನಾವು ಇಟ್ಕೋಬೋದು. ಇದೇ ರೀತಿ ಎಲ್ಲ ಕಾಳನ್ನೂ ನಾನು ಇಟ್ಕಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಅದು ಬರಲ್ಲ, ಕೈಯಲ್ಲಿ ಇಟ್ಕೋಕ್ಕೆ ಕಷ್ಟ ಅನ್ನೋರ್ಗು ನೋಡಿ ಈ ಥರ ಕಾಟನ್ ಟವಲ್ ಒಂದು ಹಾಕ್ಕೊಳ್ಳಿ. ಟವಲ್ ಆಗಲಿ ಯಾವುದಾದ್ರೂ ಬಟ್ಟೆ ಒಂದು ಕಾಟನ್ ಟವಲ್ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀವು ಎಷ್ಟು ಇಟ್ಬೇಕು ಅಂತಿರ್ತೀರೋ ಆ ಕಾಳನ್ನ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೊಂಡು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಲ್ಲಿ ಪ್ರೆಸ್ ಮಾಡ್ಕೊತ ಬರಬೇಕು ಎಲ್ಲ ಕಾಳನ್ನೂ. ಈ ರೀತಿಯಾಗಾದ್ರೂ ಬಿಡಿಸ್ಕೋಬೋದು. ಕೆಲವೊಬ್ರಿಗೆ ಇಟ್ಕಕ್ಕೆ ಬರಲ್ವಲ್ವ, ಅಂಥವ್ರು ಈ ಥರ ಮಾಡಿಕೊಂಡು ಈ ಸಿಪ್ಪೆನ ಸಪ್ರೇಟ್ ಮಾಡ್ಕೊಂಡ್ಬಿಡಬೇಕು. ಈ ರೀತಿಯಾಗಿ ಮಾಡಿ ನೋಡಿ, ತುಂಬಾ ಸುಲಭವಾಗಿ ನಾವು ಎಷ್ಟೇ ಕಾಳಿದ್ರೂ ಫಟಾಫಟ್ ಅಂತ ಇತ್ಕೊಂಡ್ಬಿಡ್ಬೋದು ಫ್ರೆಂಡ್ಸ್. ಅರ್ಜೆಂಟಿಗೆ ಬೇಕು ಅಂದಾಗ ಈ ನಾನು ಹೇಳ್ಕೊಟ್ಟಿರೋಂಥ ಟ್ರಿಕ್ಸ್ನ ಫಾಲೋ ಮಾಡಿ ನೋಡಿ. ತುಂಬಾ ಬೇಗ ನಾವು ಕೆಲವೊಬ್ಬರು ನೈಟೆಲ್ಲ ನೆನೆಸ್ತಾರೆ ಕಾಳು ನೆನಿಬೇಕು ಅಂದ್ಬಿಟ್ಟು, ಆ ರೀತಿ ಎಲ್ಲ ಏನೂ ಬೇಕಾಗಿಲ್ಲ ಫ್ರೆಂಡ್ಸ್. ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ನಾವು ತುಂಬಾ ಸುಲಭವಾಗಿ ಈಸಿಯಾಗಿ ನಾವು ಈ ಟ್ರಿಕ್ಸ್ನ ಬಳಸ್ಕೊಂಡು ಕಾಳನ್ನ ಎತ್ಕೋಬೋದು. ನೋಡಿ, ಇವಾಗ ಎಲ್ಲ ಕಾಳನ್ನೂ ನಾನು ಎತ್ತಿಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಟ್ರಿಕ್ಸ್ ಯೂಸ್ ಮಾಡಿ ನೋಡಿ, ಬೇಗನೆ ಕಾಳನ್ನ ಎತ್ಕೋಬೋದು ಫ್ರೆಂಡ್ಸ್. ಟ್ರಿಕ್ ಇಷ್ಟ ಆಗಿದ್ರೆ ಅಂತೂ ಪ್ಲೀಸ್ ನೀವು ಟ್ರೈ ಮಾಡಿ. ಇವಾಗ ನಮ್ಮ ಮನೆಯಲ್ಲಿ ಸಾಂಬಾರು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ನಾವು ಮನೇಲಿ ಮಾಡುವಂಥ ಸಾಂಬಾರು. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ, ಹಾಗೆ ಟೊಮೊಟೊ, ಒಂಚೂರು ಚಕ್ಕೆ ಲವಂಗ ತೊಗೊಂಡಿದ್ದೀನಿ ಒಂದು ಒಂದು ಇಂಚಷ್ಟು. ನಾನು ಮೊದಲಿಗೆ ಇಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನು ಇಟ್ಕೊಂಡಿರೋವಂಥ ಎಲ್ಲ ಮಸಾಲೆ ಪದಾರ್ಥಗಳನ್ನ ನೋಡಿ ಈ ರೀತಿಯಾಗಿ ಬಾಣಲೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನಾವು ಮಸಾಲೆ ಫ್ರೈ ಮಾಡಿ ಮಾಡೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ತುಂಬಾ ರುಚಿಕರವಾಗಿರುತ್ತೆ. ಬೇಕಿದ್ದರೆ ಟ್ರೈ ಮಾಡಿ. ನಾವು ಹಸೆ ಹಸಿಯಾಗಿ ಹಸಿಯಾಗಿ ಮಸಾಲೆ ಹಾಕಿ ರುಬ್ಬಿ ಮಾಡೋದಕ್ಕಿಂತ ಈ ರೀತಿ ಒಂದು ಫ್ರೈ ಮಾಡಿಬಿಟ್ಟು ಮಾಡಿ ನೋಡಿ, ತುಂಬ ಚೆನ್ನಾಗಿ ರುಚಿಯೂ ಚೆನ್ನಾಗಿರುತ್ತೆ ಸಾಂಬಾರು, ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಎರಡು ನಿಮಿಷ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ ಫ್ರೆಂಡ್ಸ್. ತುಂಬ ಎಣ್ಣೆ ಹಾಕೋ ಅವಶ್ಯಕತೆ ಏನಿಲ್ಲ, ಈ ರೀತಿಯಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಒಂದು ಐದು ನಿಮಿಷ ಆದಮೇಲೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೆ. ನೋಡಿ, ಜಾರ್ಗೆ ಹಾಕ್ಕೊಂಡು ಒಂದು ಚಮಚದಷ್ಟು ಧನಿಯಾ ಪುಡಿ, ಹಾಗೆ ಒಂದು ಚ ಸ್ಪೂನಷ್ಟು ನಾನು ಖಾರದ ಪುಡಿನ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಂಡು ಮಸಾಲೆ ರುಬ್ಕೊಂಡಿದ್ದೀನಿ. ಈಗ ಕುಕ್ಕರ್ ಒಂದು ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಬೇಕು. ಎಣ್ಣೆ ಕಾದಿದ ತಕ್ಷಣ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಒಂಬಣ್ಣ ಬರಬೇಕಾಗುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇನ್ನು ಈ ಕಾಳು ಇಟ್ಕೊಂಡಿರ್ತೀವಲ್ವ, ಆ ಕಾಳನ್ನ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾನು ವಾಶ್ ಮಾಡ್ಕೊತೀನಿ. ನಮ್ಮ ಮನೇಲಿ ರಾಗಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ವಾಶ್ ಮಾಡ್ಕೊಳೋದ್ರಿಂದ ಅದರಲ್ಲಿ ಬರುವಂಥ ಥರ ಒಗ್ರೊಗ್ರು ಇರುತ್ತೆ ಕಾಳು ಒಂದೊಂದು ಸರಿ, ಆ ಆ ಥರ ಎಲ್ಲ ಏನೂ ಇರಲ್ಲ, ಎಲ್ಲ ನೀಟಾಗಿ ಹೊರಟೋಗಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆಗಿನ ಕಾಲದಲ್ಲೆಲ್ಲ ರಾಗಿ ಹಿಟ್ಟಲ್ಲಿ ತೊಳೀತಿದ್ರು, ಬೇಕಾದರೆ ಯಾರಾಗ ಗೊತ್ತರೆ ಕೇಳಿ ನೋಡಿ. ನೋಡಿ, ಈ ರೀತಿಯಾಗಿ ನಾನು ವಾಶ್ ಮಾಡ್ಕೊಂಡಿರೋ ಅಂಥ ಕಾಳು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿನ ಹಾಕ್ಕೊಂಡಿದ್ದೀನಿ. ಈ ಫ್ರೈ ಅರಿಶಿಣ ಪುಡಿ ಹಾಕ್ ಹಾಕಿದ್ಮೇಲೆ ಒಂದು ಒಂದು ನಿಮಿಷ ಈ ರೀತಿಯಾಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅವಾಗ ತುಂಬಾ ರುಚಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಒಂದು ಐದು ನಿಮಿಷ ಆಗಿದೆ. ನಾನು ಆಲೂಗಡ್ಡೆ ಮತ್ತು ಒಂದು ಬದನೆಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ರುಬ್ಬಿರೋ ಅಂಥ ಮಸಾಲೆನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹದ ನೋಡ್ಕೊಳ್ಳಿ, ನಿಮ್ಗೆ ಹದ ಹೇಗೆ ಬೇಕೋ ಆ ರೀತಿಯಾಗಿ ನೀವು ನೀರನ್ನ ಆ್ಯಡ್ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ಸ್ವಲ್ಪ ನಾನು ಗಟ್ಟಿಯಾಗಿ ಮಾಡೋದ್ರಿಂದ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿಯಾಗಿ ಆ ಜಾರು ತೊಳೆಯೋ ಜಾರಿಗೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ರೀತಿ ಉಪ್ಪು ಸ್ವಲ್ಪ ಉಪ್ಪು ರುಚಿಗೆ ಉಪ್ಪು ಹಾಕ್ಕೊಂಬಿಟ್ಟು ಲಿಡ್ ಮುಚ್ಚಿ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕುಕ್ಕರಲ್ಲೇ ಮಾಡ್ಕೋಬೋದು, ಅದೇ ರೀತಿ ಕುದಿಸ್ತೀನಿ ಅಂದರೆ ಕುದಿಸ್ಕೋಬೋದು, ಇಲ್ಲಾಂದರೆ
ನಾನಿಲ್ಲಿ ಒಂದು ವಿಸಿಲ್ ಮಾಡಿ ಕೂಗಿಸ್ಕೊಂಡು ನಾನು ತೋರಿಸ್ತಾ ಇದ್ದೀನಿ. ಈಗ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.